ನೀವು ಒಂದು ಇದು ಕೊಡಿ, ಅವರು ಇದು ಕೊಡ್ತಾರೆ, ನಾವು ಒಂದು ಸರ್ ಇದು
ಒಂದು ನಿಮಿಷ, ಒಂದು ನಿಮಿಷ, ಇದು ಕೊಡ್ತಾರೆ ಫಸ್ಟ್ ಸರ್. ಅವರು ಫಸ್ಟ್ ತಮ್ಮ ತಮಗೆ ಕೊಡ್ತಾರೆ ಸರ್, ಆಮೇಲೆ.
ಮೇಡಮ್ ಒಂದ್ ಸ್ವಲ್ಪ ಮುಂದೆ ಬನ್ನಿ ಮೇಡಮ್.
ಇಲ್ಲ ಇಲ್ಲ,
ಹಾಗೆ ಹಾಗೆ ಇದೆ, ಅವ್ನು ಕಳ್ಸು ಒಂದು.
ಒಂದೇ ಒಂದು ಮೈಕ್ ಕೊಡಿ, ಒಂದೇ ಒಂದು ನಿಮಿಷ ಲತಾ ಮಾತಾಡಿ ಕೊಟ್ಬಿಡ್ತಾರೆ. ಒಂದೇ ಒಂದು ನಿಮಿಷ, ಒಂದು ಒಂದು ಮಾತನ್ನ ಲತಾ ಹೇಳಿ ಕೊಡ್ತಾರೆ.
ಅದೇ ಎಲ್ಲ ಮಾಧ್ಯಮದ ಮುಂದೆ ಒಂದು ಮಾತು ಹೇಳ್ಬೇಕಂತ ಹೇಳಿದ್ರೆ, ನಮಗೆ ಮುಖ್ಯವಾಹಿನಿಗೆ ಬರೋದಕ್ಕೆ ಮಾನ್ಯ ಮುಖ್ಯಮಂತ್ರಿಯವರು ತುಂಬ ಗೌರವದಿಂದ ಮತ್ತು ಭಾಳ ಪೂರ್ವಕವಾಗಿ ನಮ್ಮನ್ನು ಗೌರವಿಸಿದ್ದಾರೆ. ನಾವು ಕೂಡ ಅವ್ರಿಗೆ ಅಭಿನಂದನೆಗಳನ್ನು ಹೇಳ್ತೀವಿ ಮತ್ತು ಧನ್ಯವಾದಗಳನ್ನು ಹೇಳ್ತಾ, ಆಮೇಲೆ ನಾವು ಇಟ್ಟಿರುವಂಥ ಡಿಮ್ಯಾಂಡ್ಗಳನ್ನು ನಾವು ಕೊಟ್ಟಿದ್ದೀವಿ, ಅದನ್ನು ನಾವು ಆಮೇಲೆ ನಾವು ಮಾತಾಡ್ತೀವಿ. ನಾವು ಕಾನೂನುಬದ್ಧವಾಗಿ ಕಾನೂನುಬದ್ಧವಾಗಿ ಮತ್ತು ಸಂವಿಧಾನಾತ್ಮಕವಾಗಿ ಇಲ್ಲಿ ಏನು ಹೋರಾಟಗಳು ಜನರ ಪರವಾಗಿ ನಡೀತಿದಾವೋ ಅದರಂತೆ ನಾವು ಮುಂದೆ ನಡ್ಕೊಳ್ತೀವಿ. ನಾವು ಪರಿವರ್ತನೆ ಆಗಿ ಬಂದಿದ್ವಿ. ನಕ್ಸಲಿಸಮ್ ಅನ್ನೋದು ನಾವು ನಿಮ್ಮ ಮುಂದೆ ಹೇಳೋಕ್ಕೆ ಇಷ್ಟಪಡ್ತೀವಿ. ಅದರ ಸಂಕೇತವಾಗಿ
ಮೇಡಮ್ ಈ ಕಡೆ
ಇಲ್ಲ
ಈ ಕಡೆ ಒಬ್ರು ಇದ್ದಾರೆ ಸರ್.
Sir, C M sir.
ಓಕೆ, ಸ್ವಲ್ಪ ಕ್ಯಾಪ್ ಕೊಡು.
ಇದು ಮಾನವೀಯ ಸಂದೇಶದ ಜನವಾಹಿನಿ.